어 이거다 이거다 이디 이디 이거다 나 이거 나이리 ಚಿಕ್ಕಬಾಗ್ಲು ತಾಲೂಕು ನಿಂಗ್ಲಿ ಗ್ರಾಮ ಪಂಚಾಯತಿಗೆ ಸೇರಿರುವ ಕೆರ್ಸಮಂಗ್ಲ ಗ್ರಾಮ ಪಂಚಾಯತಿ ಮತ್ತು ಗ್ರಾಮದ ಎಲ್ಲ ಭಕ್ತಾದಿಗಳು ತಿರುಪತಿಗೆ ಪಾದಾಯತ್ರೆ ಹಮ್ಮಿಕೊಂಡಿರ್ತಾರೆ ದೇವರು ಅವರಿಗೆ ಅಷ್ಟೇ ಐಶ್ವರ್ಯ ಆರೋಗ್ಯ ಶಕ್ತಿ ಕೊಡಲಿ ಅಂತ ತಮ್ಮಲ್ಲಿ ಎಲ್ಲ ಬೇಡ್ಕೊಳ್ಳೋಕ್ಕೆ ಇಷ್ಟಪಡುತ್ತೀನಿ ಅದೇ ರೀತಿ ನಮ್ಮ ಜೆ ಡಿ ಎಸ್ ಯುವ ಯುವ ಮುಖಂಡರಂಥ ಅವರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಂಥ ಮಂಜುನಾಥ್ ಅವರು ಅವರು ಅವ್ರ ಸಮ್ಮುಖದಲ್ಲಿ ವೆಂಕಟೇಶಣ್ಣು ಎಲ್ಲ ಊರಿನ ಗ್ರಾಮಸ್ಥರು ಎಲ್ಲರೂ ಎಲ್ಲರಿಗೂ ದೇವರು ಒಳ್ಳೆಯ ಶಕ್ತಿ ಕೊಡಲಿ ಅಂತ ಆ ದೇವರನ್ನು ಮತ್ತೇನು ನೀವು ತಿರುಮಲ ತಿರುಪತಿ ಪಾದಯಾತ್ರೆ ನಂಬ್ಕೊಂಡಿದ್ದೀರಿ ನಮಗೆ ನೆನ್ನೆ ಗೊತ್ತಾಯ್ತು ನಿನ್ನೆ ಸಂಜೆ ಗೊತ್ತಾಗಿತ್ತು ಅದು ನನ್ನಣ್ಣ ಇತ್ತು ಮಕ್ಕಳಿ ಮೆಂಕಲ್ವರ ಇದ್ದಾಗ ಹಿಂಗೆ ಪಾದಯಾತ್ರೆ ಹೋಗ್ತಾ ಇದೀವಿ ಅಂತ ಹೇಳಿದ್ರು ಅದಕ್ಕೆ ಇಮಿಡಿಯೇಟಾಗೆ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಎನ್ ಆರ್ ಎಸ್ ಸತ್ಯಣ್ಣ ಅವ್ರಿಗೆ ತಿಳಿಸಿದೆ ಹಿಂಗೆ ಹೋಗ್ತಿದ್ದಾರೆ ಪಾದಯಾತ್ರೆಗೆ ನಮ್ಮ ಕೈಲಾದಷ್ಟು ಅವ್ರಿಗೂ ಒಂದು ಅನುಕೂಲ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಅವರು ಕೈಲಾದಷ್ಟು ಒಂದು ಅಲಿ ಏನಂತ ಹೇಳಿದ್ರೆ ನಿಮಗೆ ಕಮ್ ಸಂಪೂರ್ಣವಾಗಿ ನಿಮ್ಗೆ ಸಹಕಾರ ಕೊಡೋಕ್ಕಾಗಲ್ಲ ಯಾಕಂತ ಹೇಳಿದ್ರೆ ಭಕ್ತಿಗೆ ನಾವು ಯಾರು ಸಹಕಾರ ನೀಡೋಕ್ಕಾಗಲ್ಲ ಅದಕ್ಕೆ ಸತ್ಯಣ್ಣವರು ಅವರು ತಮ್ಮ ಎನ್ ಆರ್ ಎಸ್ ಮಂಜಣ್ಣವ್ರ ಮುಖಾಂತರ ನಿಮಗೆ ಒಂದು ಏನೋ ಅವ್ರ ಕೈಲ ಆದಷ್ಟು ಒಂದು ಆರ್ಥಿಕ ನೆರವು ಸಹಕಾರ ಮಾಡ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ ಅವ್ರ ಕಡೆಯಿಂದ ನಿಮಗೆ ಸಹಕಾರ ನೀಡ್ತಿದ್ದಾರೆ ಮುಂದಿನ ದಿನಗಳಲ್ಲೂ ಸಹ ಎಲ್ಲರೂ ಒಂದಾಗಿತ್ತು ಒಗ್ಗಟ್ಟಾಗಿತ್ತು ಎಲ್ಲ ಅವ್ರಿಗೂ ಸಹ ದೇವರ ಅನುಕೂಲ ಇರಲಿ ಮತ್ತು ದೇವ್ರಿಗೆ ಅವ್ರಿಗೂ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ದೇವರ ಪ್ರಾರ್ಥನೆ ಎಲ್ಲರೂ ಸಹ ಸುಖವಾಗಿ ಹೋಗಿ ಬನ್ನಿ ನೆಮ್ಮದೇ ಎಲ್ಲ ಆರೋಗ್ಯವಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು